Hi friends, welcome back to my channel. ಹೇಗಿದ್ದೀರ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ಅಷ್ಟೇ ನಮ್ಮ ರಾಜ್ಯದ ಬಜೆಟ್ ಘೋಷಣೆ ಆಯಿತು. ಸೊ ದಾಖಲೆಯ 16ನೇ ಬಜೆಟ್ ಘೋಷಣೆ ಇದು ಅಂತಲೇ ಹೇಳ್ಬೋದು. ಸೊ ನಮ್ಮ ಮುಖ್ಯಮಂತ್ರಿಯಾಗಿರುವ CM Siddaramaiah sir ಅವರು ಬಜೆಟ್ ಘೋಷಣೆಯನ್ನು ಮಾಡಿದ್ರು. anganvadi ಕ್ಷೇತ್ರಕ್ಕೆ ಎಷ್ಟು ಹಣ ಮೀಸಲಿಡಲಾಗಿದೆ, ಹಾಗೆ ವಿವಿಧ ಯೋಜನೆಯ ಬೆಳವಣಿಗೆಗೆ ಎಷ್ಟು ಮೀಸಲಿಡಲಾಗಿದೆ, ಹಾಗೆ anganwadi workers ಅಂದರೆ ಕಾರ್ಯಕರ್ತರಾಗಿರ್ಬೋದು ಅಥವಾ ಸಹಾಯಕರಾಗಿರ್ಬೋದು, ಅವರ ಗೌರವಧನ ಕೂಡ ಹೆಚ್ಚಳ ಆಯಿತು. ಎಷ್ಟು ಮಾಡಿದ್ರು, ಹಾಗೆ ಯಾಕೆ ನಮ್ಮ ಸರ್ಕಾರ ಮಾತು ಕೊಟ್ಟಂತೆ ನಡ್ಕೊಳ್ಳಿಲ್ವಾ, ಇದ್ದೇ ಒಂದು ಮಾಡದ್ದೇ ಒಂದು ಆಯ್ತಾ, ಎಲ್ಲ anganwadi ವರ್ಕರ್ಸ್ಗಳು ನಿರಾಶೆಯಾಗಿದ್ದಾರೆ. ಈಗ ಖುದ್ದಾಗಿ ನಮ್ಮ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ ಅದು ಸಮಾಧಾನಕರ ಬಹುಮಾನ, ಮತ್ತೆ ನಾವು ಏಪ್ರಿಲಲ್ಲಿ ಮತ್ತೆ ಘೋಷಣೆ ಮಾಡ್ತೀವಿ, ನಿಮ್ಮ ಗೌರವಧನನ ಇನ್ನೂ ಹೆಚ್ಚಳ ಮಾಡ್ತೀವಿ ಅಂತ ಕೂಡ ಭರವಸೆನ ನೀಡ್ತಾ ಇದೆ ಸದ್ಯದ ಪರಿಸ್ಥಿತಿಯಲ್ಲೂ ಅಂತಲೂ ಹೇಳ್ಬೋದು. ಸೊ ಇದೆಲ್ಲ ಒಂದು ಇವೆಲ್ಲ ಪಾಯಿಂಟ್ಸ್ಗಳ ಬಗ್ಗೆ ಚರ್ಚೆ ಮಾಡೋಣ. ಸೊ ಅದಕ್ಕಿಂತ ಮೊದಲನೇದಾಗಿ, ಸೊ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ದಾಖಲೆಯ 16ನೇ ಬಜೆಟ್ ಆಗಿತ್ತು ನಿನ್ನೆಯ ಬಜೆಟ್ ಘೋಷಣೆ. ಹಾಗೆ ನಮ್ಮ ಮುಖ್ಯಮಂತ್ರಿ ಆಗಿರುವ CM Siddaramaiah sir ಅವರು ಘೋಷಣೆನ ಮಾಡಿದರು. ಅದರಲ್ಲಿ ಅಂಗನವಾಡಿಗಳಿಗೆ ಎಷ್ಟು ಮೀಸಲಿಡಲಾಗಿದೆ ಅಂದರೆ, ನಮ್ಮ ರಾಜ್ಯದಲ್ಲಿ ಒಟ್ಟು 17,454 ಅಂಗನವಾಡಿಗಳಿದೆ. ಸೊ ತಲಾ ಒಂದು ಅಂಗನವಾಡಿಗೆ 1 ಲಕ್ಷ ರೂಪಾಯಿ ಅಂತ ಮೀಸಲಿಡಲಾಗಿದೆ. ಸೊ ಹೀಗಾಗಿ ಒಟ್ಟು ಬಜೆಟ್ ಎಷ್ಟಪ್ಪ ಅಂಗನವಾಡಿಗೆ ಮೀಸಲಿಡಲಾಗಿದೆ ಅಂದರೆ 175 ಕೋಟಿ ರೂಪಾಯಿಗಳು ಅಂಗನವಾಡಿಗೆ ವಿವಿಧ ಯೋಜನೆಯ ಬೆಳವಣಿಗೆಗೋಸ್ಕರ ಮೀಸಲಿಡಲಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ anganwadi ವರ್ಕರ್ಸ್ಗಳು ಕಳೆದ ತಿಂಗಳಲ್ಲೇ ಆಗಿರ್ಬೋದು ಸುಮಾರು ಪ್ರತಿಭಟನೆಗಳು ಮಾಡ್ಕೊಂಡು ಬರ್ತಾಯಿದ್ರು. ಅವರ ಗೌರವಧನ ಹೆಚ್ಚಿಸಬೇಕು, ಅವರಿಗೆ ಅವರ ಹುದ್ದೆನ ಖಾಯಂ ಮಾಡಬೇಕು, ಅವರಿಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ಇದೇ ಥರ ಅನೇಕ ಬೇಡಿಕೆಗಳಿಟ್ಕೊಂಡು ಅವರು ಪ್ರತಿಭಟನೆ ಮಾಡ್ತಾನೇ ಇದ್ದರು. ಸೊ ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಅವರಿಗೆ ಒಂದು ಭರವಸೆಯನ್ನು ನೀಡಿತ್ತು, ನಿಮ್ಮ ಗೌರವಧನ ಇನ್ನೇನು ಮುಂಬರುವ ರಾಜ್ಯ ಬಜೆಟ್ ಘೋಷಣೆಯಲ್ಲಿ ನಿಮ್ಮ ಗೌರವಧನ ಕೂಡ ಹೆಚ್ಚಳ ಮಾಡ್ತೀವಿ, ಹಾಗೆ ನಿಮ್ಮ ಬೇಡಿಕೆಗಳಿಗೆ ನಾವು ಸ್ಪಂದಿಸ್ತೀವಿ, ಇಮಿಡಿಯೇಟಾಗಿ ಕ್ರಮ ಕೈಗೊಳ್ತೀವಿ ಅಂತ ಸರ್ಕಾರ ತಿಳಿಸಿತ್ತು, ಆಶ್ವಾಸನೆ ಕೊಟ್ಟಿತ್ತು anganwadi ವರ್ಕರ್ಸ್ಗಳಿಗೆ ಅಂತಲೇ ಹೇಳ್ಬೋದು. ಸೊ anganwadi ವರ್ಕರ್ಸ್ಗಳು ಕೂಡ ಅದೇ ನಿರೀಕ್ಷೆಯಲ್ಲಿದ್ದರು. ಕನಿಷ್ಠ ವೇತನ ಅಂದರೆ anganvadi ಕಾರ್ಯಕರ್ತರಿಗೆ 15,000 ರೂಪಾಯಿ, ಸಹಾಯಕಿಯರಿಗೆ 10,000 ರೂಪಾಯಿ ಕನಿಷ್ಠ ವೇತನ ನಿಗದಿಪಡಿಸುತ್ತೆ ನಮ್ಮ ಸರ್ಕಾರ ಅನ್ನೋ ರೀತಿಲಿ ಎಲ್ಲ anganwadi ವರ್ಕರ್ಸ್ಗಳು ನಿರೀಕ್ಷೆಯಲ್ಲಿದ್ದರು. ಆದರೆ ತುಂಬ ಇವಾಗ ನಿರಾಸೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ರಾಜ್ಯ ಬಜೆಟ್ ಘೋಷಣೆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿರುವ CM Siddaramaiah sir ಅವರು anganvadi ಸಹಾಯಕಿಯರಿಗೂ ಹಾಗೆ ಕಾರ್ಯಕರ್ತರಿಗೂ ಹಾಗೆ ಬಿಸಿ ಊಟ ನೌಕರರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಅವ್ರಿಗೂ ಕೂಡ ಗೌರವಧನ ಹೆಚ್ಚಳ ಮಾಡಿದೆ. ಎಷ್ಟು ಮಾಡಿದೆ ಅಂದರೆ anganvadi ಕಾರ್ಯಕರ್ತರಾಗಿದ್ದರೆ ಅವರಿಗೆ 1,000 ರೂಪಾಯಿನ ಗೌರವಧನ ಹೆಚ್ಚಳ ಮಾಡಿದ್ದಾರೆ. ಹಾಗೆ ಬಿಸಿ ಊಟ ಕಾರ್ಮಿಕರಿಗೂ ಕೂಡ 1000 ರೂಪಾಯಿ ಗೌರವಧನನ ಹೆಚ್ಚಳ ಮಾಡಿದ್ದಾರೆ. ಅದೇ ರೀತಿಯಲ್ಲಿ anganvadi ಸಹಾಯಕಿಯರಿಗೆ 750 ರೂಪಾಯಿ ಅಷ್ಟು ಗೌರವಧನನ ಹೆಚ್ಚಳ ಮಾಡಿದೆ ನಿನ್ನೆ ಅಷ್ಟೇ ಅಂತಲೇ ಹೇಳ್ಬೋದು. ಸರ್ಕಾರನೂ ಈಗ ಭರವಸೆ ನೀಡ್ತಾ ಇದೆ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ, ಇದು ಸಮಾಧಾನಕ್ಕೆ ಬಹುಮಾನ ಅಂತ ಅಂದ್ಕೊಳ್ಳಿ, ಇನ್ನೇನು ಮುಂಬರುವ ದಿನಗಳಲ್ಲಿ ಇನ್ನೂ ನಿಮ್ಮ ಗೌರವಧನನ ನಾವು ಹೆಚ್ಚಳ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಇಂದು ಎಲ್ಲ anganwadi ವರ್ಕರ್ಸ್ಗಳು ಒಂದು ರೀತಿಯಲ್ಲಿ ಒಂದು ಸ್ವಲ್ಪ ಸಮಾಧಾನಕವಾಗಿ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಅದರ ಜೊತೆಗೆ ನಮ್ಮ ಸರ್ಕಾರ 6ನೇ ಗ್ಯಾರಂಟಿ ಏನು ಭರವಸೆ ಕೊಟ್ಟಿತ್ತೋ ಇವರಿಗೆ, ಅದೇ ಪ್ರಕಾರ ಅದು ಕೂಡ ಜಾರಿ ಮಾಡ್ತಾರೆ ಅಂತ ಎಲ್ಲ anganwadi ವರ್ಕರ್ಸ್ಗಳು ನಿರೀಕ್ಷೆ ಇತ್ತು. ಆದರೆ ಅದು ಆಗಲಿಲ್ಲ. ಸೊ ಹೀಗಾಗಿ ನಿರಾಶೆ ಆಗಿದ್ದಾರೆ. ಒಂದು ರೀತಿಲಿ ಒಂಚೂರು ಸಮಾಧಾನ ಇದ್ದಾರೆ ಅಂತಲೇ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ಇನ್ನೂ ಗೌರವಧನ ಹೆಚ್ಚಳ ಮಾಡ್ತೀವಿ ಅಂತ ಖುದ್ದಾಗಿ ಸರ್ಕಾರದಿಂದ ಬಂದಂಥ ಮಾಹಿತಿ. ಸೊ ಮಾಹಿತಿ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಲ್ಲಿವರೆಗೂ ಯಾರ್ಯಾರು ನೋಡಿದ್ದೀರಾ ತಮ್ಮೆಲ್ಲರಿಗೂ thank you so much. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಗೌರ್ಮೆಂಟ್ ನಮ್ಮ ಸರ್ಕಾರದಿಂದ ಹೊಸ ಅಪ್ಡೇಟು, ನೀವು ಮಾಹಿತಿ, ಸ್ಕೀಮ್ಸ್ಗಳು, ಇದೇ ಥರ anganvadi ರಿಲೇಟೆಡ್ಸು ಈ ಥರ ವೀಡಿಯೋಸ್ಗಳು ನಮ್ಮ ಚಾನಲಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಹೀಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you friends, thank you, bye.